ಎಲ್ಲರಿಗೂ ನಮಸ್ಕಾರ. PSTR, GPSTR ಅಥವಾ HSTR ಪರೀಕ್ಷೆಗೆ ತಯಾರಿ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಈ ವಿಶ್ಲೇಷಣೆ ನಿಮಗಾಗಿಯೇ. ಯಾಕಂದ್ರೆ ಇವತ್ತು ನಾವು ಮನೋವಿಜ್ಞಾನದ ಒಂದು ತುಂಬಾನೇ ಇಂಪಾರ್ಟೆಂಟ್ ಟಾಪಿಕ್ ಜೀನ್ ಪಿಯಾಜೆಯವರ ಸಿದ್ಧಾಂತದ ಬಗ್ಗೆ ಮಾತಾಡೋಣ. ಇದು ಪರೀಕ್ಷೆಯಲ್ಲಿ ನಿಮಗೆ ಪಕ್ಕಾ ಮಾರ್ಕ್ಸ್ ತಂದುಕೊಡುತ್ತೆ. ಸೊ ಬನ್ನಿ, ಇದನ್ನ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ.
ಪರೀಕ್ಷೆಯಲ್ಲಿ ಪಿಯಾಜೆಯವರ ಸನ್ನಿವೇಶ ಆಧಾರಿತ ಪ್ರಶ್ನೆಗಳನ್ನ ಫೇಸ್ ಮಾಡಿದೀರಾ? ಅಂದ್ರೆ ಮುಚ್ಚಿಟ್ಟ ಆಟಿಕೆನ ಮಗು ಯಾಕೆ ಹುಡುಕತ್ತೆ, ಅಥವಾ ಒಂದು ಮರದ ತುಂಡನ್ನ ಬಸ್ ಅಂತ ಯಾಕೆ ಆಡುತ್ತೆ? ಈ ಥರ ಪ್ರಶ್ನೆಗಳು ಸ್ವಲ್ಪ ಕನ್ಫ್ಯೂಸ್ ಮಾಡ್ತವೆ ಅಲ್ವಾ? ಬಟ್ ಚಿಂತೆ ಬೇಡ, ಈ ಚರ್ಚೆ ಮುಗಿಯೋ ಅಷ್ಟರಲ್ಲಿ ಈ ಎಲ್ಲಾ ಪ್ರಶ್ನೆಗಳಿಗೂ ನಿಮ್ಗೆ ಕ್ಲಿಯರ್ ಆದ ಉತ್ತರ ಸಿಕ್ಕಿರತ್ತೆ.
ಹೌದು, ನೀವು ಕೇಳಿದ್ದು ಸರಿ. ಪಿಯಾಜೆ ಸಿದ್ಧಾಂತವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ TET, GPSTR, HSTR ಪರೀಕ್ಷೆಗಳಲ್ಲಿ ಇದು ಒಂದು ನಿಜವಾದ ಗೇಮ್ ಚೇಂಜರ್ ಆಗುತ್ತೆ. ಇಲ್ಲಿ ನಾವು ಸುಮ್ನೆ ಬಾಯ್ಪಾಠ ಮಾಡಲ್ಲ, ಬದಲಿಗೆ ಆ ಕಾನ್ಸೆಪ್ಟ್ಗಳನ್ನ ಪ್ರಶ್ನೆಗಳಿಗೆ ಹೇಗೆ ಅಪ್ಲೈ ಮಾಡೋದು, ಆ ಮೂಲಕ ಸರಿಯಾದ ಉತ್ತರ ಹೇಗೆ ಕಂಡುಹಿಡಿಯೋದು ಅಂತ ಕಲಿಯೋಣ.
ಸರಿ, ಪಿಯಾಜೆ ಅವರ ಆ ನಾಲ್ಕು ಹಂತಗಳನ್ನ ನೋಡೋಕು ಮುಂಚೆ ಅವರ ಇಡೀ ಸಿದ್ಧಾಂತದ ಫೌಂಡೇಶನ್ ಅಂದ್ರೆ ಅಡಿಪಾಯವನ್ನ ಅರ್ಥ ಮಾಡ್ಕೋಬೇಕು. ಅದೇ ಸ್ಕೀಮಾ. ಈ ಒಂದೇ ಒಂದು ಪದ ನಿಮ್ಗೆ ಅರ್ಥ ಆದ್ರೆ ಇಡೀ ಥಿಯರಿನೇ ತುಂಬಾನೇ ಸುಲಭ ಆಗ್ಬಿಡುತ್ತೆ ನೋಡಿ.
ಹಾಗಾದ್ರೆ ಏನಿದು ಸ್ಕೀಮಾ? 2017ರ GPSTR ಪರೀಕ್ಷೆಯಲ್ಲೇ ಇದನ್ನ ಕೇಳಿದ್ರು ನೋಡಿ. ಜ್ಞಾನವನ್ನು ಸಂಸ್ಕರಿಸಲು ಮತ್ತು ಸಂಘಟಿಸಲು ವ್ಯಕ್ತಿಯು ಹೊಂದಿರುವ ಮೂಲಭೂತ ಮಾನಸಿಕ ರಚನೆಗಳೇ ಸ್ಕೀಮಾ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ನಮ್ಮ ಮೆದುಳಲ್ಲಿ ಒಂದೊಂದು ವಿಷಯಕ್ಕೂ ಒಂದೊಂದು ಫೋಲ್ಡರ್ ಇರುತ್ತಲ್ವಾ, ಅದೇ
ಈ ಸ್ಕೀಮಾ ಅನ್ನೋದು ಹೇಗ್ ಕೆಲಸ ಮಾಡುತ್ತೆ ಅಂತ ಇನ್ನೊಂದಿಷ್ಟು ಕ್ಲಿಯರ್ ಆಗ್ಬೇಕಾ? ಹಾಗಿದ್ರೆ 2019ರ GPSTR ಪರೀಕ್ಷೆಯ ಈ ಉದಾಹರಣೆ ನೋಡಿ. ಒಂದು ಮಗು ಮೊದಲು ಸಲ ಕಾಗೆನ ನೋಡುತ್ತೆ. ಅದರ ತಲೆಯಲ್ಲಿ ಆಲ್ರೆಡಿ ಗುಬ್ಬಚ್ಚಿ ಅನ್ನೋ ಒಂದು ಸ್ಕೀಮಾ ಅಂದ್ರೆ ಒಂದು ಫೋಲ್ಡರ್ ಇರುತ್ತೆ. ಆ ಹಳೆ ಇನ್ಫಾರ್ಮೇಷನ್ ಯೂಸ್ ಮಾಡ್ಕೊಂಡು, ಓ, ಕಾಗೆ ಕೂಡ ಒಂದು ಹಕ್ಕಿನೇ ಅಂತ ಹೊಸ ಜ್ಞಾನವನ್ನ ಆ ಫೋಲ್ಡರ್ಗೆ ಸೇರ್ಸ್ಕೊಳ್ಳುತ್ತೆ. ಸ್ಕೀಮಾ ಕೆಲಸ ಮಾಡೋದು ಹೀಗೆ.
ಓಕೆ, ಸ್ಕೀಮಾ ಅನ್ನೋ ಫೌಂಡೇಶನ್ ಮೇಲೆ ಪಿಯಾಜೆ ಅವರು ಮಗುವಿನ ಜ್ಞಾನದ ಬೆಳವಣಿಗೆಯ ಪ್ರಯಾಣವನ್ನು ವಿವರಿಸ್ತಾರೆ. ಬನ್ನಿ, ಮೊದಲ ಎರಡು ಹಂತಗಳು ಸಂವೇದನಾ ಚಾಲಕ ಮತ್ತು ಕಾರ್ಯಪೂರ್ವ ಹಂತಗಳನ್ನ ನೋಡೋಣ.
ಮೊದಲನೇ ಹಂತ ಸಂವೇದನಾ ಚಾಲಕ ಹಂತ. ಇಲ್ಲಿ ನಾವು ಪರೀಕ್ಷೆಯ ದೃಷ್ಟಿಯಿಂದ ಒಂದು ತುಂಬಾನೇ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ನೋಡ್ತೀವಿ, ವಸ್ತುಗಳ ಶಾಶ್ವತತೆ. ಇದರ ಅರ್ಥ ಏನು ಗೊತ್ತಾ? ಒಂದು ವಸ್ತು ನಮ್ಮ ಕಣ್ಮುಂದೆ ಇಲ್ಲಾಂದ್ರೂ ಕೂಡ ಅದು ಎಲ್ಲೋ ಇದೆ ಅನ್ನೋ ಅರಿವು ಮಗುವಿಗೆ ಬರೋದು. ಈ ಕಾನ್ಸೆಪ್ಟ್ ಮೇಲೆ ಪರೀಕ್ಷೆಗಳಲ್ಲಿ ಪದೇ ಪದೇ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಗಮನದಲ್ಲಿಟ್ಕೊಳ್ಳಿ.
ಈಗ 2009ರ HSTR ಪರೀಕ್ಷೆಯ ಈ ಸನ್ನಿವೇಶವನ್ನ ನೋಡಿ. ಮಗುವಿಗೆ ಒಂದು ಆಟಿಕೆ ತೋರಿಸಿ ಅದನ್ನ ಒಂದು ಚಾಪೆ ಕೆಳಗೆ ಮುಚ್ಚಿಡ್ತಾರೆ. ಆಗ ಆ ಮಗು ಚಾಪೆಯ ಕಡೆ ಬೆರಳು ತೋರ್ಸುತ್ತೆ. ಯಾಕೆ? ಇದು ಯಾವ ಹಂತದಲ್ಲಿ ನಡೆಯುತ್ತೆ? ಸ್ವಲ್ಪ ಯೋಚನೆ ಮಾಡಿ ನೋಡಿ.
ಗೆಸ್ ಮಾಡಿದ್ರಾ? ಸರಿಯಾದ ಉತ್ತರ ಸಂವೇದನಾ ಚಾಲಕ ಹಂತದ ಕೊನೆಯಲ್ಲಿ. ಈ ಟೈಮ್ನಲ್ಲಿ ಮಗುವಿನಲ್ಲಿ ವಸ್ತುಗಳ ಶಾಶ್ವತತೆ ಅನ್ನೋ ಕಾನ್ಸೆಪ್ಟ್ ಡೆವಲಪ್ ಆಗಿರುತ್ತೆ. ಅದಕ್ಕೆ ಚಾಪೆ ಕೆಳಗೆ ಆಟಿಕೆ ಇದೆ ಅಂತ ಅದಕ್ಕೆ ಗೊತ್ತಿರೋದು. ನೋಡಿದ್ರಾ, ಕಾನ್ಸೆಪ್ಟ್ ಅರ್ಥ ಆದ್ರೆ ಉತ್ತರ ಎಷ್ಟು ಸುಲಭ ಅಲ್ವಾ?
ಸರಿ, ಮುಂದಿನ ಹಂತಕ್ಕೋಗೋಣ.
ಇದು ಕಾರ್ಯಪೂರ್ವ ಹಂತ. ಈ ಹಂತದ ಎರಡು ಮೇನ್ ಕ್ಯಾರೆಕ್ಟರ್ಗಳು ಅಂದ್ರೆ ಒಂದು ಅನಿಮಿಸಂ, ಅಂದ್ರೆ ಗೊಂಬೆಗಳಿಗೆಲ್ಲ ಜೀವ ಇದೆ ಅಂತ ಅನ್ಕೊಳ್ಳೋದು, ಇನ್ನೊಂದು ಸಾಂಕೇತಿಕ ಚಿಂತನೆ.
2015ರ HSTR ಪರೀಕ್ಷೆಯ ಈ ಪ್ರಶ್ನೆ ಗಮನಿಸಿ. ಒಂದು ಮಗು ಒಂದು ಮರದ ತುಂಡನ್ನೇ ಬಸ್ಸು ಅಂತ ಅನ್ಕೊಂಡು ಆಟ ಆಡ್ತಾ ಇದೆ. ಹಾಗಾದ್ರೆ ಈ ಮಗು ಜ್ಞಾನಾತ್ಮಕ ವಿಕಾಸದ ಯಾವ ಹಂತದಲ್ಲಿದೆ?
ಉತ್ತರ ತುಂಬಾ ಸಿಂಪಲ್. ಇದು ಕಾರ್ಯಪೂರ್ವ ಹಂತ. ಯಾಕೆಂದ್ರೆ ಇಲ್ಲಿ ಮರದ ತುಂಡು ಬಸ್ಸಿನ ಒಂದು ಸಂಕೇತ ಅಷ್ಟೆ. ಹೀಗೆ ಒಂದು ವಸ್ತುವನ್ನ ಇನ್ನೊಂದು ವಸ್ತುವಾಗಿ ಇಮ್ಯಾಜಿನ್ ಮಾಡಿಕೊಂಡು ಆಟಾಡೋದು ಈ ಹಂತದ ಒಂದು ಸ್ಪಷ್ಟವಾದ ಗುರುತು.
ಸರಿ, ಈಗ ನಾವು ಇನ್ನಷ್ಟು ಮುಂದಕ್ಕೆ ಹೋಗೋಣ. ಇಲ್ಲಿಂದ ಮಕ್ಕಳ ಆಟದ ಯೋಚನೆಗಳು ಲಾಜಿಕಲ್ ಥಿಂಕಿಂಗ್ ಅಂದ್ರೆ ತಾರ್ಕಿಕ ಚಿಂತನೆಯ ಕಡೆಗೆ ಒಂದು ದೊಡ್ಡ ಜಂಪ್ ಆಗತ್ತೆ. ಇಲ್ಲೇ ಲಾಜಿಕ್ ಹುಟ್ಕೊಳ್ಳೋದು. ಮೂರನೇ ಹಂತ ಮೂರ್ತ ಕಾರ್ಯಗಳ ಹಂತ. ಇಲ್ಲಿ ಇಂಪಾರ್ಟೆಂಟ್ ವರ್ಡ್ ಅಂದ್ರೆ ಮೂರ್ತ. ಅಂದ್ರೆ ಮಕ್ಕಳು ತಮ್ಮ ಕಣ್ಣಿಗೆ ಕಾಣೋ, ಕೈಯಲ್ಲಿ ಮುಟ್ಟಬಹುದಾದ ವಸ್ತುಗಳ ಬಗ್ಗೆ ತಾರ್ಕಿಕವಾಗಿ ಯೋಚನೆ ಮಾಡೋಕೆ ಶುರು ಮಾಡ್ತಾರೆ. ಗಾತ್ರ, ಆಕಾರ, ಸಂಖ್ಯೆ ಇವುಗಳ ಬಗ್ಗೆ ಅವರ ತಿಳುವಳಿಕೆ ಲಾಜಿಕಲ್ ಆಗತ್ತೆ.
ಈ ಬೆಳವಣಿಗೆಯ ಜಂಪನ್ನ ನೋಡಿ. ಕಾರ್ಯಪೂರ್ವ ಹಂತದಲ್ಲಿದ್ದ ಮಗು ಮರದ ತುಂಡನ್ನ ಬಸ್ ಅಂತ ಆಡ್ತಿತ್ತು. ಆದ್ರೆ ಔಪಚಾರಿಕ ಕಾರ್ಯಗಳ ಹಂತಕ್ಕೆ ಬಂದಾಗ ಅದೇ ಮಗು ಬೆಳೆದು ಒಂದು ಸಮಸ್ಯೆಯನ್ನ ಸಿಸ್ಟಮ್ಯಾಟಿಕ್ ಆಗಿ ಅನಲೈಸ್ ಮಾಡಿ ಅದಕ್ಕೆ ಸೊಲ್ಯೂಷನ್ ಕಂಡಿಡಿಯುತ್ತೆ. ಇದೇ ಅಲ್ವಾ ಜ್ಞಾನಾತ್ಮಕ ಬೆಳವಣಿಗೆಯ ಮ್ಯಾಜಿಕ್?
ಮತ್ತು ಈಗ ಫೈನಲ್ ಸ್ಟೇಜ್, ಔಪಚಾರಿಕ ಕಾರ್ಯಗಳ ಹಂತ. ಇಲ್ಲಿ ಥಿಂಕಿಂಗ್ ಕಂಪ್ಲೀಟ್ ಆಗಿ ಡೆವಲಪ್ ಆಗುತ್ತೆ. ಮಕ್ಕಳು ಕೇವಲ ಕಣ್ಣಿಗೆ ಕಾಣೋ ವಸ್ತುಗಳ ಬಗ್ಗೆ ಅಷ್ಟೇ ಅಲ್ಲ, ಪ್ರೀತಿ, ನ್ಯಾಯ ಈ ತರಹದ ಅಮೂರ್ತ ಕಾನ್ಸೆಪ್ಟ್ಗಳ ಬಗ್ಗೆ, ಫಿಲೋಸಫಿಕಲ್ ವಿಷಯಗಳ ಬಗ್ಗೆನೂ ತಾರ್ಕಿಕವಾಗಿ ಯೋಚನೆ ಮಾಡಕ್ಕೆ ಶಕ್ತರಾಗಿರ್ತಾರೆ.
ಈ ಕೊನೆಯ ಸನ್ನಿವೇಶ ನೋಡಿ. ಇದು 2019ರ GPSTR ಪರೀಕ್ಷೆಯ ಪ್ರಶ್ನೆ. ಕಿರಣ್ ಅನ್ನೋ ಹುಡುಗ ಒಂದು ಸಮಸ್ಯೆಯ ಬೇರೆ ಬೇರೆ ಅಂಶಗಳನ್ನ ಗುರುತಿಸಿ ವ್ಯವಸ್ಥಿತವಾಗಿ ಅದಕ್ಕೊಂದು ಪರಿಹಾರ ಕಂಡುಹಿಡಿತಾನೆ. ಪಿಯಾಜೆ ಅವರ ಪ್ರಕಾರ ಕಿರಣ್ ಯಾವ ಜ್ಞಾನಾತ್ಮಕ ಹಂತದಲ್ಲಿದ್ದಾನೆ?
ಉತ್ತರ ಔಪಚಾರಿಕ ಕಾರ್ಯಗಳ ಹಂತ. ಯಾಕೆ ಗೊತ್ತಾ? ಯಾಕಂದ್ರೆ ವ್ಯವಸ್ಥಿತವಾಗಿ ಪರಿಹಾರ ಕಂಡುಹಿಡಿಯೋದು, ಈ ಕೀವರ್ಡ್ ಇದೆಯಲ್ಲ, ಇದು ಈ ಹಂತದ ಮುಖ್ಯ ಲಕ್ಷಣ. ಇಲ್ಲಿ ಹೈಪಾಥಸಿಸ್ ಮಾಡೋದು, ಲಾಜಿಕಲ್ ಆಗಿ ಯೋಚನೆ ಮಾಡೋದು, ಈ ಎಲ್ಲ ಕೆಪಾಸಿಟಿ ಪೂರ್ತಿಯಾಗಿ ಬೆಳೆದಿರುತ್ತೆ. ಸರಿ, ನಾವು ಈಗ ನಾಲ್ಕು ಹಂತಗಳನ್ನ ನೋಡಿದ್ದಾಯ್ತು. ಈಗ ನಾವು ಕಲ್ತಿರೋ ಈ ವಿಷಯವನ್ನ ಪರೀಕ್ಷೆಯಲ್ಲಿ ಸಕ್ಸಸ್ ಆಗೋಕೆ ಹೇಗ ಬಳಸ್ಕೊಳ್ಬೋದು ಅಂತ ಕೆಲವು ಇಂಪಾರ್ಟೆಂಟ್ ಟ್ರಿಕ್ಸ್ ನೋಡೋಣ.
ಪರೀಕ್ಷೆಗೆ ಹೋದಾಗ ಈ ಮೆಂಟಲ್ ಚೆಕ್ಲಿಸ್ಟ್ ನೆನ್ಪಲ್ಲಿರ್ಲಿ. ಸಂವೇದನಾ ಚಾಲಕ ಅಂದ್ರೆ ವಸ್ತುಗಳ ಶಾಶ್ವತತೆ, ಕಾರ್ಯಪೂರ್ವ ಅಂದ್ರೆ ಸಾಂಕೇತಿಕ ಆಟ, ಮೂರ್ತ ಕಾರ್ಯಗಳು ಅಂದ್ರೆ ಕಣ್ಣಿಗೆ ಕಾಣೋ ವಸ್ತುಗಳ ಬಗ್ಗೆ ಲಾಜಿಕ್ ಮತ್ತು ಔಪಚಾರಿಕ ಕಾರ್ಯಗಳು ಅಂದ್ರೆ ಅಬ್ಸ್ಟ್ರಾಕ್ಟ್ ಲಾಜಿಕ್. ಈ ಕೀವರ್ಡ್ಸ್ಗಳು ನಿಮ್ಗೆ ಫಟಾಫಟ್ ಅಂತ ಉತ್ತರ ಕಂಡಿಡಿಯೋದಕ್ಕೆ ಹೆಲ್ಪ್ ಮಾಡುತ್ತೆ.
ಹಾಗಾದ್ರೆ ಎಲ್ಲರಿಕ್ಕಿಂತ ಮುಖ್ಯವಾದ ಸಲಹೆ ಏನು ಗೊತ್ತಾ? ಹೆಸರುಗಳನ್ನ ಸುಮ್ನೆ ಬಾಯಿಪಾಠ ಮಾಡ್ಬೇಡಿ. ಪ್ರತಿಯೊಂದು ಹಂತದ ಚಿಂತನಾ ಶೈಲಿಯನ್ನ ಅರ್ಥ ಮಾಡ್ಕೊಳ್ಳಿ. ಪ್ರಶ್ನೆಯಲ್ಲಿರೋ ಮಗು ತರಾನೇ ಯೋಚನೆ ಮಾಡಕ್ ಟ್ರೈ ಮಾಡಿ. ಆಗ ನೋಡಿ, ಉತ್ತರ ತಾನಾಗೆ ಸಿಕ್ಬಿಡುತ್ತೆ.
ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಬರೀ ಎಕ್ಸಾಮ್ ಪಾಸ್ ಮಾಡೋಕಷ್ಟೇ ಅಲ್ಲ, ಪಿಯಾಜೆಯವರ ಈ ಸಿದ್ಧಾಂತದ ಬಗ್ಗೆ ತಿಳ್ಕೊಂಡಿರೋದು.